ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ನಮಸ್ಕಾರ. ಸರ್, ನಾನು ಬಡ ಕುಟುಂಬದಲ್ಲಿ ಹುಟ್ಟಿನಿ, ನಾನು ಮಧ್ಯಮ ವರ್ಗದಲ್ಲಿ ಹುಟ್ಟಿನಿ, ನಾನು ಬೆಳೆದು ದೊಡ್ಡವನಾಗಬೇಕು, ಶ್ರೀಮಂತ ಆಗಬೇಕು, ಸಮಾಜದಲ್ಲಿ ದೊಡ್ಡ ವ್ಯಕ್ತಿಯಾಗಿ ಬೆಳಿಬೇಕು ಅಂದರೆ ಏನು ಮಾಡಬೇಕು ಅಂತ ಪ್ರಶ್ನೆ ಬರುತ್ತೆ. ಅದಕ್ಕೆ ಭಾಳಷ್ಟು ದಾರಿಗಳಿದೆ. ನೀವು ಭಾಳ ಬೇಗ ಶ್ರೀಮಂತರಾಗಬೇಕಂದ್ರೆ ಕಾನೂನು ಕಾನೂನು ಬಾಹಿರ ಕೆಲಸಗಳನ್ನು ಮಾಡ್ಬೋದು, ಇಲ್ಲಿಗಲ್, ನಾವು ದೋ ನಂಬರ್ ಅಂತ ಕರಿತೀವಿ, ಆ ಥರನೂ ಮಾಡಿ ಆಗ್ಬೋದು. ಭಾಳಷ್ಟು ದಾರಿಗಳಿದೆ. ಆದರೆ ಅದರಲ್ಲಿ ಬೆಸ್ಟ್ ದಾರಿ ಯಾವುದು ಅನ್ನೋದು ಮುಖ್ಯ ಆಗುತ್ತೆ. ಅದರಲ್ಲಿ ಒಳ್ಳೆಯ ದಾರಿ ಯಾವುದು, ಬೆಸ್ಟ್ ದಾರಿ ಯಾವುದು ಬಂದರೆ ಶಿಕ್ಷಣ. ನೋಡಿ, ಎಜುಕೇಷನ್. ನಿಮಗೆ ಸಮಾಜದಲ್ಲಿ ಗೌರವನೂ ಬೇಕು, ನೀವು ಉನ್ನತ ವ್ಯಕ್ತಿಯಾಗಿ ಬೆಳಿಬೇಕು, ನೀವು ಶ್ರೀಮಂತರಾಗಬೇಕು. ನಿಮ್ಮ ಶಿಕ್ಷಣದಿಂದ ಶ್ರೀಮಂತಿಕೆ ಸಾಧ್ಯ ಇದೆ. ಎಲ್ಲವೂ ಬೇಕು ಅಂದರೆ ಅದು ಶಿಕ್ಷಣ ಮಾತ್ರ ಅನ್ನೋದು ನನ್ನ ಅಭಿಪ್ರಾಯ. ನೀವು ಏನೋ ಇಲ್ಲಿಗಲ್ ಮಾಡಿ ಶ್ರೀಮಂತರಾಗ್ತೀರಾ, ಆದರೆ ಅದಕ್ಕೆ ರೆಸ್ಪೆಕ್ಟ್, ಗೌರವ ಇರಲ್ಲ. ಆಮೇಲೆ ನಿಮಗದು ಪಶ್ಚಾತ್ತಾಪ ತಪ್ಪಿದ್ದೆಲ್ಲ ಕಾಡ್ತೈತೆ ನಿಮಗೆ, ನಾನು ತಪ್ಪು ಮಾಡಿದ್ದೀನಿ ಅನ್ನೋದು ಬಿಡಲ್ಲ ನಿಮ್ಮನ್ನ. ಆ ಒಂದು ಬೇತಾಳ ಬೆನ್ನು ಹತ್ತೆ ಹತ್ತೈತೆ. ಹಾಗಾದರೆ the best way to achieve something, ನೀವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು, ದೊಡ್ಡ ಸ್ಥಾನಕ್ಕೆ ಹೋಗ್ಬೇಕಂದ್ರೆ ಶಿಕ್ಷಣ the best way. ಈಗ ನೀವು ಭಾಳ ಜನ ವಿದ್ಯಾರ್ಥಿಗಳು ಡಿಗ್ರಿಲಿದ್ದೀರಾ, ಇನ್ನು ಪಿ ಯು ಸಿಲಿದ್ದೀರಾ, ಅಥವಾ ಇನ್ನು ಕೆಲವರು ಮಾಸ್ಟರ್ ಡಿಗ್ರಿಲಿದ್ದೀರಾ, ಕೆಲವರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದ್ತಾ ಇದ್ದೀರಾ. ಅದ್ರ ಬಗ್ಗೆ ನಿಮಗೆ ಭಾಳ ಜನರಿಗೆ ಬೋರ್ ಆಗ್ತದೆ ಅನ್ಕೋತೀನಿ, ಏನು ಬಿಡಪ್ಪ ಓದೋದು ಅಂಥವ್ರಿಗೆ ನಿಮಗೋಸ್ಕರ ನಾವು ವಿಡಿಯೋ ಮಾಡ್ತಾ ಇರೋದು, ಅದ್ರ ಮಹತ್ವ ತಿಳಿಸೋಕ್ಕೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹತ್ರ ಏನಂತ ಹೇಳಿ ನೋಡೋಣ, ಅಂಬಾನಿ ಅದಾನಿ ಥರ ಶ್ರೀಮಂತರಿದ್ರ? ಏನಿಲ್ಲ. ಆ ವ್ಯಕ್ತಿ ಹತ್ರ ಎಷ್ಟು ನಾಲೆಜ್ ಇತ್ತಂದ್ರೆ ಇವತ್ತು ಇಡೀ ದೇಶನೇ ನೆನ್ಪಿಟ್ಕೊಂಡಿದೆ, ಇಡೀ ದೇಶನೇ ಕೊಂಡಾಡುತ್ತೆ, ಇಡೀ ದೇಶನೇ ಸ್ಮರಣೆ ಮಾಡುತ್ತೆ. ಶಿಕ್ಷಣ ಇರೋ ತಾಕತ್ತು. ನಿಮ್ಮ ಇತಿಹಾಸದ ಪುಸ್ತಕದಲ್ಲಿ ಅಂಬಾನಿ ಅದಾನಿ ಬರಲ್ಲ. ಇವತ್ತು ನೀವೇನು ಓದ್ತಾ ಇದ್ರಲ್ಲ, ಎಲ್ಲ ಡಿಗ್ರಿ, ಮಾಸ್ಟರ್ ಡಿಗ್ರಿ ಎಲ್ಲ ಓದ್ತಾ ಇದ್ರ, ಅಲ್ಲಿ ಅಂಬಾನಿ ಅದಾನಿ ಬಗ್ಗೆ ಓದ್ತಾ ಇದ್ರ? ಇಲ್ಲ. ಸಮಾಜ ಸೇವಕರ ಬಗ್ಗೆ ಓದ್ತೀರಾ, ಇಲ್ಲ ದೊಡ್ಡ ದೊಡ್ಡ ಶಿಕ್ಷಣ ತಜ್ಞರ ಬಗ್ಗೆ ಓದ್ತೀರಾ, ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಓದ್ತೀರಾ, ಅಂಥವ್ರ ಬಗ್ಗೆ ತಿಳ್ಕೊತೀರಾ. ಶಿಕ್ಷಣಕ್ಕಿರೋಷ್ಟು ತಾಕತ್ತು. ಯಾರು ಶಿಕ್ಷಣದ ಹಾಲನ್ನು ಕುಡಿತಾರೋ ಅವ್ರು ಗರ್ಜಿಸಲೇಬೇಕು. ಅರ್ಥ ಆಯ್ತಾ? ನೀವು ಸಾಧನೆನೂ ಮಾಡಬೇಕು, ದೊಡ್ಡ ಮಟ್ಟಕ್ಕೂ ಬೆಳಿಬೇಕು, ಆದ್ರೆ ಒಳ್ಳೆಯ ಮಾರ್ಗದಲ್ಲಿ ಹೋಗಬೇಕು ಅಂತಿದ್ರೆ ಅದು ಶಿಕ್ಷಣ. ನೋಡಿ, ಕೆಟ್ಟ ದಾರಿ ಹಿಡಿದ ಮೇಲೆ ಹೋಗ್ಬೋದು, ಆದ್ರೆ ಅದು ಬಿಡಲ್ಲ ನಿಮ್ಮನ್ನ, ಅದು ಒಂದಲ್ಲ ಒಂದಿನ ಕಾಡುತ್ತೆ. ಸೊ ಹೀಗಾಗಿ ನೀವೇನೀಗ ಕಲಿತಾ ಇದ್ರಲ್ಲ, ಅದನ್ನು ದಯವಿಟ್ಟು ದ್ವೇಷ ಮಾಡಬೇಡಿ, ಅದನ್ನು ಅಪ್ಪಿಕೊಳ್ಳಿ, ಅದನ್ನು ಪ್ರೀತಿಸಿ. ನಿಮ್ಮ ಜೀವನದಲ್ಲಿ ನೀವು ತಗೊಂಡಿರೋ ಒಳ್ಳೆ ನಿರ್ಧಾರ. ನೀವು ಡಿಗ್ರಿ ಮಾಡ್ತಾ ಇದ್ದೀರಾ, ಮಾಸ್ಟರ್ ಡಿಗ್ರಿ ಓದ್ತಾ ಇದ್ದೀರಾ, ನೀವೇನು ಕಾಂಪಿಟೇಟಿವ್ ಏನು ಮಾಡ್ತಾ ಇದ್ದೀರಾ, ಏನು ಸ್ಟಡಿ ಮಾಡ್ತಾ ಇದ್ರಲ್ಲ, ಇದರಂಥ ಪವಿತ್ರವಾದ ವೃತ್ತಿ ಮತ್ತೊಂದಿಲ್ಲ. ಇದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ಅದನ್ನು ಅಪ್ಕೊಳ್ಳಿ ಫಸ್ಟ್. ಸರ್, ನಾವು ಓದ್ತಾ ಇರ್ತೀನಿ, ನನಗೆ ಮನಸ್ಸು ಬರಲ್ಲ, ಡೈವರ್ಟ್ ಆಗ್ತೀನಿ ಅಂಥವೆಲ್ಲ ಸಮಸ್ಯೆ. ನೋಡಿ, ಗರ್ಲ್ ಫ್ರೆಂಡ್ ಜೊತೆ ಕುಂತಾಗ ಪಾರ್ಕಲ್ಲಿ ಅಥವಾ ಬಾಯ್ ಫ್ರೆಂಡ್ ಕೂಡ ಕುಂತಾಗ ನನ್ನ ಮನಸ್ಸು ಬರಲ್ಲ, ನನಗೆ ಡೈವರ್ಟ್ ಆಗ್ತೀನಿ ಅಂತ ಯಾರಾದರೂ ಈ ಪ್ರಶ್ನೆ ಕೇಳಿದ್ದೀರಾ? ಯಾಕೆ ಆ ಥರ ಬರುತ್ತೆ? ಅಲ್ಲಿ ಯಾಕೆ ನೀವು ಡೈವರ್ಟ್ ಆಗಲ್ಲ? ಅಲ್ಲಿ ಯಾಕೆ ನೀವು ಗರ್ಲ್ ಫ್ರೆಂಡ್ ಪಕ್ಕದಲ್ಲಿ ಪಾರ್ಕಲ್ಲಿ ಕುಂತಾಗ ನಿಮ್ಗೆ ಮನಸ್ಸು ಬರುತ್ತೆ, ಓದಕ್ಕೆ ಕುಂತಾಗ ಯಾಕೆ ಮನಸ್ಸು ಬರಲ್ಲ? ನಿಮಗೆ ನಿಮ್ಮ ಹತ್ರ ಆನ್ಸರ್ ಇದೆ, ಇಂಟ್ರೆಸ್ಟ್, ಆಸಕ್ತಿ.
ಸೊ ಹೀಗಾಗಿ ಆಸಕ್ತಿ ಬರ್ಬೇಕಂದ್ರೆ ಏನು ಮಾಡ್ಬೇಕು ಸ್ಟಡಿಯಲ್ಲಿ? ಸ್ಟಡಿಯಲ್ಲಿ ಆಸಕ್ತಿ ಬರ್ಬೇಕಾದ್ರೆ ನಿಂತರು ಕುಂತರು ಅದೇ ಧ್ಯಾನ. ನಿಂತರು ಕುಂತ್ರು ಹೆಂಗೆ ಹುಡುಗಿ ಧ್ಯಾನ ಮಾಡ್ತಿರ್ತೀರಿ, ಕುಂತ್ರು ಅವಳೇ ನೆನಪಾಗ್ತಾಳೆ, ನಿಂತರು ಅವಳೇ ನೆನಪಾಗ್ತಾಳೆ. ಯಾವ ಪಕ್ಕದಲ್ಲಿ ಒಬ್ಬ ಒಂದು ಮಾತಾಡಿಸ್ತಿರ್ತದ, ಹುಚ್ಚ ಮಾತಾಡಿಸ್ತಿರ್ತೈತಿ, ಅದಕ್ಕೆ ನೀವು ಕೇಳಿಸ್ಕೊಂತಿರಲ್ಲ, ಅದು ಯಾವುದೋ ಗುಂಗಲ್ಲಿ ಇರ್ತೀರಿ, ಗುಂಗ್ ಅಂತಾರೆ ಅದಕ್ಕೆ, ಗುಂಗ. ಸೊ ಹೀಗಾಗಿ ಆ ಅವಳ ಕಡೆ ಅಷ್ಟು ಇಂಟ್ರೆಸ್ಟ್ ಇದೆ, ಹೀಗಾಗಿ ಅವಳ ಕಡೆ ಧ್ಯಾನ ಇರುತ್ತೆ. ನಿಮ್ಗೆ ಅವಳ ಜೊತೆ ಕುಂತಾಗ ಫುಲ್ ಇಂಟ್ರೆಸ್ಟ್ ಬರುತ್ತೆ, ಯಾ ಮಾತಾಡೋಕೆ ಇಂಟ್ರೆಸ್ಟ್ ಬರುತ್ತೆ, ಅದು ಬೋರ್ ಆಗೋದಿಲ್ಲ. ಇದೇ ಗುಂಗ ಸ್ಟಡಿಗೆ ಬರಲಿ ಅಂತ ನಾನು ಹೇಳೋದು. ಗುಂಗ ನೀವು ಹಚ್ಕೊಂಡಿದ್ದೆ ಆದಲ್ಲಿ ಆ ಒಂದು ತಲೆಯಲ್ಲಿ ಅದು ಹೆಂಗೆ ಬರ್ಬೇಕಂದ್ರೆ ಮಕ್ಕೊಂಡವನು ಅದ್ರ ಬಗ್ಗೆ ಧ್ಯಾನ ಇರಬೇಕು. ನಾನು ಟಾಪಲ್ಲಿ ಬರಬೇಕು, ನಾನು ಈ ಜಾಗ್ರಫಿ ಸರಿಯಾಗಿ ಅರ್ಥ ಮಾಡ್ಕೋಬೇಕು, ತಿಳ್ಕೊಬೇಕು, ಫಿಸಿಕ್ಸ್ನ ಅರ್ಥ ಕುಡಿಬೇಕು, ಅದಂದ್ರೇನು ಇದಂದ್ರೇನು, ತಲೆಯಲ್ಲಿ ನೂರೆಂಟು ಕ್ವಶನ್ ಹಾಕೋದು, ಯಾರಿಗಾದ್ರೂ ಕ್ವಶನ್ಸ್ ಕೇಳೋದು, ಅಂಥ ಒಂದು ಫ್ರೆಂಡ್ ಸರ್ಕಲ್ ಮಾಡ್ಕೊಳ್ಳೋದು, ರಿವಿಷನ್ ಮಾಡ್ಕೊಳ್ಳೋದು, ಎಲ್ಲರೂ ನೀವು ಮೊಬೈಲಲ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋಗಳು ನೋಡೋದು, ಅಂಥ ಒಂದು ವಾತಾವರಣ ಸೃಷ್ಟಿ ಮಾಡ್ಕೋಬೇಕು. ನೀವು ತಾನೇ ಬರುತ್ತೆ, ಒಂದು ತಿಂಗಳಲ್ಲ ಎರಡು ತಿಂಗಳು ಟೈಮ್ ತೊಗೊಳ್ಳಿ, ಇಂಟ್ರೆಸ್ಟ್ ಬರೋಕ್ಕೆ ಶುರು ಆಗ್ತಿತ್ತು. ಇಂಥ ಒಂದು ಪವಿತ್ರ ಒಂದು ಉದ್ಯೋಗದಲ್ಲಿ ಸ್ಟಡಿ ಅನ್ನೋದು ಒಂದು ನನ್ನ ಪ್ರಕಾರ ಒಂದು ಜಾಬಲ್ಲಿ ನೀವು ಒಂದು ಉದ್ಯೋಗದಲ್ಲಿ ಇದ್ದೀರಾ, ಅದಕ್ಕೆ ಸ್ಯಾಲ್ರಿ ಇಲ್ಲ, ಆ ಪ್ರಶ್ನೆ ಬೇರೆ. ಆ ಒಂದು ಪವಿತ್ರವಾದ ವೃತ್ತಿಯಲ್ಲಿದ್ದೀರಾ, ಆ ವೃತ್ತಿ ಮಾತ್ರ ಅದು ಜೀವನದಲ್ಲಿ ನಿಮಗೆ ಭಾಳಷ್ಟು ದೊಡ್ಡ ಮಟ್ಟಕ್ಕೆ ಹೋಯ್ತು ನೆನ್ಪಿಟ್ಕೊಳ್ಳಿ. ಎದೆಗೆ ಬಿದ್ದ ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಎಂದೂ ವೇಸ್ಟ್ ಆಗಲ್ಲಂತೆ, ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ನಾಳೆ ನೀವು ನೌಕರಿ ತೊಗೊಂಡಿಲ್ಲ ಅಂದ್ರೆ ಆ ವಿದ್ಯೆ ನಿಮ್ಮನ್ನು ಮತ್ತೊಂದು ಎಲ್ಲೋ ಕಡೆ ತೊಗೊಂಡು ಹಚ್ಚುತ್ತೆ. ನಾ ಅಟ್ಲೀಸ್ಟ್ ನಾಲ್ಕು ಮಂದಿ ಏನಾರ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡಾಗ ಅವ್ರಿಗೆ ಏನು ನಾಲೆಜ್ ಇರಲ್ಲ, ನಿಮ್ಗೆ ನಾಲೆಜ್ ಇರ್ತೈತಿ, ನಿಮಗೆಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ. ಸಮಾಜದಲ್ಲಿ ನಿಮಗೆ ಗೌರವ ಕಟ್ಟಿಟ್ಟ ಬುತ್ತಿ. ವ್ಯತ್ಯಾಸ ಇದೆ ತಾನೆ, ಸಾಲಿ ಕಲಿಲಾರ್ದವ್ನಿಗೆ ಕಲ್ತವ್ನಿಗೆ ವ್ಯತ್ಯಾಸ ಇದೆಯಲ್ಲ, ಕಲೀಲಾರ್ದವ್ರಿಗೆ ಅಷ್ಟು ರೆಸ್ಪೆಕ್ಟ್ ಕೊಡಲ್ಲ, ಕಲ್ತವ್ರಿಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಡ್ತಾರೆ. ಐತಲ್ಲ, ನೀವೆಲ್ಲ ನೋಡಿರಿ ಸೊಸೈಟಿಲಿ. ಸೊ ಶಿಕ್ಷಣದಿಂದ ಬರೀ ನೌಕರಿ ಒಂದೇ ಅಲ್ಲ, ಅದರಿಂದ ಬಹಳಷ್ಟು ಲಾಭಗಳಿದೆ, ಅದನ್ನು ನೀವು ಅರ್ಥ ಮಾಡ್ಕೋಬೇಕಷ್ಟೆ. ಸ್ಟಡಿನ ಎಂಜಾಯ್ ಮಾಡಿರಿ. ನಾವೆಲ್ಲ ಮೇನ್ಸ್ exam ಬರೀಬೇಕಾದ್ರೆ ನಮ್ಮ ಸೀನಿಯರ್ಸ್ ಎಲ್ಲ ಅವರಿಂದ ನಾವು ನೋಡಿ ಕಲ್ತಿದ್ವಿ. ಎಂಟೆಂಟು ದಿನ ಹತ್ತು ದಿನ exam, ಕೆ ಎಸ್ exam ಬರೀಬೇಕಾದ್ರೆ ಊಟನೇ ಮಾಡಿದ್ದಿಲ್ಲ ಅವರು, ಅವ್ರದ್ದು ನಾವು ಫಾಲೋ ಮಾಡ್ತಿದ್ವಿ. ಬರೀ ಆ್ಯಪಲ್ಲು, ಬರೀ ಸೇಬುಹಣ್ಣು ತಿಂದೆ, ಗಜ್ಜರಿ ತಿಂದೆ, ಬರೀ ಮೊಳಕೆ ಕಾಳು ತಿಂದೆ, ಯಾಕಂದ್ರೆ ಊಟ ಮಾಡಿದ್ರೆ ನಿದ್ದೆ ಬರ್ತೈತಿ. ಹೀಗೆಲ್ಲ ಎಂಟು ಹತ್ತು ದಿನ ಹೀಗೆಲ್ಲ ತಿಂದು ಸ್ಟಡಿ ಮಾಡೋದು ಎಷ್ಟು ಎಂಜಾಯ್ಮೆಂಟ್ ಅದ. ಗ್ರೂಪಲ್ಲಿ ಅದೇ ಚರ್ಚೆ ಮಾಡೋದು, ಓದೋದು, ಮತ್ತು ರಿವಿಷನ್ ಮಾಡೋದು, ಬರೆಯೋದು, ಫ್ರೆಂಡ್ಸ್ ಕೂಡ ಚರ್ಚೆ ಮಾಡೋದು, ಯಾರು ಫೋನ್ ಹಚ್ಚೋದು, ಅದಂದ್ರೇನು ಇದಂದ್ರೇನು, ಇಂಟರ್ನ್ಯಾಷನಲ್ ರಿಲೇಷನ್ಸ್, ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಅಮೇರಿಕದ ಪಾತ್ರ ಏನು, ಭಾರತ ಜೊತೆ ಹಿಂಗೆ ಸಂಬಂಧ ಇದೆ, ಅದನ್ನು ಇಷ್ಟು ಚಂದ ಎಂಜಾಯ್ ಮಾಡಿದ್ರೆ ಅದರಲ್ಲಿರೋಷ್ಟು ಖುಷಿ ನಿಮ್ಗೆ ನಿಮ್ಗೆ ಭಾಳ ಜನ ಸಿಕ್ಕಿದೆ, ಅದರಲ್ಲಿ ಭಾಳ ಖುಷಿ ಇದೆ. ಕೆಲಸ ಸುಮ್ಮನೆ ಕಾಟಾಚಾರಕ್ಕೆ ಮಾಡೋದಲ್ಲ. ಈ ನಮ್ಮ ಮನೇಲಿ ನಮ್ಮ ಪಾಲಕರು ಓದಂತಿದ್ದಾರೆ, ಓದ್ತಿದ್ವಿ, ಹಾಂ ಹಾಂ ಹಂಗಲ್ಲ, ಅದನ್ನು ಅಪ್ಕೋಬೇಕು, ನೀವು ಇಂಟ್ರೆಸ್ಟ್ ಬರ್ಸ್ಕೋಬೇಕು. ಕುಂತ್ರು ಧ್ಯಾನ, ನಿಂತರು ಧ್ಯಾನ, ಅದೇ ಗುಂಗು ನೀವು ಬೆಳೆಸ್ಕೊಂಡಿದ್ದೆ ಅದರಲ್ಲಿ ನಿಮಗೆ ನಾ ದಡ್ಡ ಇದ್ದೀನಿ ಅನ್ನೋ ಪ್ರಶ್ನೆನೇ ಬರಲ್ಲ. ದಡ್ಡರು ಎಲ್ಲರೂ ದಡ್ಡರಿರ್ತಾರೆ, ಓದ್ತಾ ಓದ್ತಾನೆ ಎಲ್ಲರೂ ಶಾಣೆ ಆಗೋದು, ಇಂಟೆಲಿಜೆಂಟ್ ಆಗೋದು, ಬುದ್ಧಿವಂತರಾಗೋದು.
ಸೊ ಇದನ್ನು ನೀವು ದಯವಿಟ್ಟು ಇದನ್ನು ಪಾಲಿಸಿ. ನಾನು ಮತ್ತೆ ಲಾಸ್ಟಿಗೆ ಒಂದು ಮಾತು ಹೇಳಿ ನಾನು ಮುಗಿಸ್ತೀನಿ ವಿಡಿಯೋ. ನೀವೇನೀಗ ಮಾಡ್ತಾ ಇದ್ರಲ್ಲ ಆ ವೃತ್ತಿ ಭಾಳಷ್ಟು ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದ ವೃತ್ತಿಯಲ್ಲಿದ್ದೀರಾ. ಅದನ್ನು ಇನ್ನಷ್ಟು ಪ್ರೀತಿಸಿ, ಇನ್ನಷ್ಟು ಗೌರವಿಸಿ, ಇನ್ನಷ್ಟು ಅದರ ಗುಂಗು ಹಿಡ್ಸ್ಕೊಳ್ಳಿ. ಅದರಲ್ಲಿ ನಿಮಗೆ ಸಾಧನೆ ಮಾಡಿ, ಅದರಲ್ಲಿ ನಿಮಗೆ ಮೋಕ್ಷ, ನಾವೆಂತ ಕರಿತೀವಲ್ಲ ಮೋಕ್ಷ ಅಂತ ಕರಿತೀವಿ. ಸೊ ಮನುಷ್ಯನಿಗೆ ಮೋಕ್ಷ ಸಿಗಬೇಕು ಅಂತ ಅದರಲ್ಲಿ ಮೋಕ್ಷ ಇದ್ದೇ ಇದೆ. ಆ ಶಿಕ್ಷಣ ಕೊಡೋಷ್ಟು ಖುಷಿ, ಶಿಕ್ಷಣ ಕೊಡುವಷ್ಟು ಗೌರವ ನಿಮಗೆ ಬೇರೆ ಯಾವುದೂ ಸಿಗಲ್ಲ. ಅದ್ರ ಬಗ್ಗೆ ನಿಮಗೆ ಆ ರೆಸ್ಪೆಕ್ಟ್ ಯಾವತ್ತೂ ಇರಲಿ, ಅದು ನಿಮ್ಗೆ ಕೊನೆವರೆಗೂ ಇರಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. Thank you so much, ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ.